ತೇರಾದ ಮೇಲೆ ಜಾತ್ರೆ ಸೇರಿತು ಎನ್ನುವುದು ಕನ್ನಡದ ಒಂದು ಪ್ರಸಿದ್ಧ ಗಾದೆಮಾತು. ಈ ಗಾದೆಯ ಅರ್ಥ ಮತ್ತು ಜೀವನಕ್ಕೆ ಇದು ಹೇಗೆ ಅನ್ವಯಿಸುತ್ತದೆ ಎಂಬ ವಿವರಣೆ ಇಲ್ಲಿದೆ. ಗಾದೆಯ ಅರ್ಥ: ರಥೋತ್ಸವ, ತೇರು ಎಳೆಯುವುದು ಮುಗಿದ ಮೇಲೆ ಜನರು ಜಾತ್ರೆಗೆ ಬಂದರು ಎಂದರ್ಥ. ಅಂದರೆ ಒಂದು ಮುಖ್ಯವಾದ ಕೆಲಸ ಅಥವಾ ಸಂದರ್ಭ ಮುಗಿದು ಹೋದ ಮೇಲೆ ಅದರ ಅರಿವಿಲ್ಲದೆ ಆ ಕೆಲಸ ಮಾಡಲು ಹೊರಡುವುದು ಅಥವಾ ಅಲ್ಲಿಗೆ ತಲುಪುವುದು ಎಂದರ್ಥ. ವಿಸ್ತರಣೆ: ಯಾವುದೇ ಒಂದು ಕೆಲಸಕ್ಕೆ ಅದರದ್ದೇ ಆದ ಸಮಯ ಮತ್ತು ಸಂದರ್ಭ ಇರುತ್ತದೆ. ಸಮಯ ಮೀರಿದ ಮೇಲೆ ನಾವು ಎಷ್ಟೇ ಉತ್ಸಾಹ ತೋರಿಸಿದರೂ ಅಥವಾ ಎಷ್ಟೇ ಕಷ್ಟಪಟ್ಟರೂ ಅದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಸಮಯದ ಮಹತ್ವ: ಒಂದು ಶುಭ ಕಾರ್ಯ ಅಥವಾ ಒಂದು ದೊಡ್ಡ ಘಟನೆ ನಡೆಯುವಾಗ ನಾವು ಅಲ್ಲಿರಬೇಕು. ಅದು ಮುಗಿದು ಹೋದ ಮೇಲೆ ಅಲ್ಲಿಗೆ ಹೋಗುವುದು ವ್ಯರ್ಥ. ಉದಾಹರಣೆಗೆ, ಪರೀಕ್ಷೆ ಮುಗಿದ ಮೇಲೆ ಓದಲು ಕುಳಿತುಕೊಳ್ಳುವುದು ಅಥವಾ ಬಸ್ ಹೊರಟು ಹೋದ ಮೇಲೆ ನಿಲ್ದಾಣಕ್ಕೆ ಓಡಿಬರುವುದು. ಅವಕಾಶದ ಅರಿವು: ಜೀವನದಲ್ಲಿ ಅವಕಾಶಗಳು ಎದುರಾದಾಗ ಅವುಗಳನ್ನು ತಕ್ಷಣವೇ ಬಳಸಿಕೊಳ್ಳಬೇಕು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಅವಕಾಶಗಳು ಕೈತಪ್ಪಿ ಹೋಗುತ್ತವೆ. ವ್ಯರ್ಥ ಪ್ರಯತ್ನ: ರಥೋತ್ಸವ ಮುಗಿದ ಮೇಲೆ ಜಾತ್ರೆಗೆ ಹೋದರೆ ಖಾಲಿ ಮೈದಾನವಷ್ಟೇ ಕಾಣಲು ಸಾಧ್ಯ. ಹಾಗೆಯೇ ಸಮಯ ಪ್ರಜ್ಞೆ ಇಲ್ಲದೆ ಮಾಡುವ ಕೆಲಸಗಳು ಕೇವಲ ಶ್ರಮವನ್ನು ವ್ಯರ್ಥ ಮಾಡುತ್ತವೆ ಹೊರತು ಫಲಿತಾಂಶ ನೀಡುವುದಿಲ್ಲ. ತೀರ್ಮಾನ: ಕಾಲ ಮಿಂಚಿದ ಮೇಲೆ ಕೆರೆಗಬಾರದು ಎನ್ನುವ ಮಾತಿನಂತೆ ಈ ಗಾದೆಯು ನಮಗೆ ಸಮಯ ಪ್ರಜ್ಞೆಯ ಬಗ್ಗೆ ಎಚ್ಚರಿಸುತ್ತದೆ. ಜೀವನದ ಪ್ರತಿ ಹಂತದಲ್ಲೂ ಸಮಯಕ್ಕೆ ಬೆಲೆ ಕೊಟ್ಟು ಕೆಲಸಗಳನ್ನು ಕಾಲಕಾಲಕ್ಕೆ ಪೂರೈಸುವುದೇ ಜಾಣತನ.